ಹನುಮಾನ್ ಜಯಂತಿಯಂದು ಸ್ನಾನದ ನೀರಿಗೆ ಕೆಲ ಪವಿತ್ರ ವಸ್ತುಗಳನ್ನು ಹಾಕುವುದು. ಈ ಕ್ರಮ ನಮ್ಮ ಶರೀರ ಶುದ್ಧಿಗೆ ಮಾತ್ರವಲ್ಲ, ಮನಸ್ಸು ಹಾಗೂ ಆತ್ಮಶುದ್ಧಿಗೆ ಸಹ ಸಹಾಯಕವಾಗಿದೆ. ಈ ವಿಡಿಯೋದಲ್ಲಿ ನಾವು ಸ್ನಾನದ ನೀರಿಗೆ ಹಾಕಬೇಕಾದ ವಸ್ತುಗಳು ಯಾವುವು, ಅವುಗಳಿಂದ ಏನು ಲಾಭವಿದೆ ಎಂಬುದನ್ನು ಹಂತ ಹಂತವಾಗಿ ತಿಳಿಯೋಣ. 1. ತುಳಸಿ ಎಲೆ, ತುಳಸಿ ಲೀವ್ಸ್. ತುಳಸಿ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಅತ್ಯಂತ ಪವಿತ್ರ ಸಸ್ಯವಾಗಿ ಪರಿಗಣಿಸಲ್ಪಟ್ಟಿದೆ. ತುಳಸಿ ಎಲೆಗಳನ್ನು ಸ್ನಾನದ ನೀರಿಗೆ ಹಾಕುವುದು ಶಾರೀರಿಕ ಶುದ್ಧಿಗೆಲ್ಲದೆ ಶ್ರದ್ಧಾ ಮತ್ತು ಭಕ್ತಿಯ ಸಂಕೇತವಾಗಿದೆ. ಹನುಮಂತನಿಗೆ ವಿಷ್ಣು ಸಹ ಪ್ರಿಯವಾದುದರಿಂದ ತುಳಸಿ ಭಕ್ತಿಗೆ ಹೆಚ್ಚಿನ ಮಹತ್ವ. ಇದು ನಕಾರಾತ್ಮಕ ಶಕ್ತಿಗಳನ್ನು ದೂರ ಮಾಡುತ್ತದೆ ಹಾಗೂ ಮನಸ್ಸಿಗೆ ಶಾಂತಿ ನೀಡುತ್ತದೆ. 2. ಗುಲಾಬಿ ಹೂವಿನ ದಳಗಳು, ರೋಸ್ ಪೆಟಲ್ಸ್. ಗುಲಾಬಿ ಹೂವು ಪವಿತ್ರತೆಯ ಸಂಕೇತ. ಹನುಮಂತನಿಗೆ ಪರಿಮಳ ಕೂಡ ಅತ್ಯಂತ ಪ್ರಿಯ. ಸ್ನಾನದ ನೀರಿಗೆ ಈ ಹೂದಳಗಳನ್ನು ಹಾಕಿದರೆ ಮನಸ್ಸಿಗೆ ತಣ್ಣನೆಯ ಅನುಭವ, ಶರೀರ ಶಕ್ತಿಯೂ ಸಿಗುತ್ತದೆ. ಇದು ಆತ್ಮದ ಶುದ್ಧಿಗೆ ಸಹಾಯಕವಾಗುತ್ತದೆ. 3. ಗಂಗಾಜಲ ಅಥವಾ ತೀರ್ಥ, ಗಂಗಾಜಲ, ಹೋಲಿ ವಾಟರ್. ಗಂಗಾ ನದಿಯು ಪವಿತ್ರ ನದಿಯಾಗಿ ಪರಿಗಣಿಸಲಾಗಿದೆ. ಗಂಗಾಜಲವನ್ನು ಸ್ನಾನದ ನೀರಿಗೆ ಹಾಕಿದರೆ ಅದು ಪಾಪಕ್ಷಯ ಹಾಗೂ ಆತ್ಮಶುದ್ಧಿಗೆ ಸಹಾಯಕ. ಈ ನೀರನ್ನು ಪ್ರಾತಃ ಕಾಲದಲ್ಲಿ ಸ್ನಾನಕ್ಕೆ ಬಳಸುವುದು ವಿಶೇಷ ಶ್ರದ್ಧೆಯ ಸಂಕೇತವಾಗಿದೆ. ಹನುಮಂತನ ಅನುಗ್ರಹ ಪಡೆಯಲು ಈ ಪದ್ಧತಿ ಅತಿ ಶ್ರೇಷ್ಠ. 4. ಕರ್ಪೂರ, ಕ್ಯಾಂಫರ್. ಕರ್ಪೂರದಿಂದ ದೇಹದ ದುರ್ಗಂಧ ನಿವಾರಣೆಯಾಗಿ ತಾಜಾತನ ಸಿಗುತ್ತದೆ. ಇದು ನಕಾರಾತ್ಮಕ ಶಕ್ತಿಗಳನ್ನು ತೆಗೆದುಹಾಕುತ್ತದೆ. ಕರ್ಪೂರದಿಂದ ನಿರ್ಮಲತೆಯ ಅನುಭವವಾಗುತ್ತದೆ. ಇದು ಶರೀರದ ಮೈಕ್ರೋ ಬ್ಯಾಕ್ಟೀರಿಯಾ ನಾಶಕ್ಕೆ ಸಹ ಸಹಾಯ ಮಾಡುತ್ತದೆ. 5. ಕಸ್ತೂರಿ, ಕಸ್ತೂರಿ ಮಸ್ಕ್. ಹನುಮಂತನಿಗೆ ಕಸ್ತೂರಿ ತುಂಬಾ ಪ್ರಿಯ. ಇದು ಪವಿತ್ರತೆ ಹಾಗೂ ಶುದ್ಧ ಚೈತನ್ಯದ ಸಂಕೇತ. ಸ್ನಾನದ ನೀರಿಗೆ ಇದು ಸೇರಿಸಿದರೆ ಆತ್ಮದಲ್ಲಿ ಶುದ್ಧಿ, ಉತ್ಸಾಹ ಮತ್ತು ಶಕ್ತಿ ಮೂಡುತ್ತದೆ. 6. ಚಂದನ, ಸ್ಯಾಂಡಲ್ವುಡ್. ಚಂದನವು ತಂಪು ಮತ್ತು ಶುದ್ಧತೆಯ ಸಂಕೇತ. ಹನುಮಂತನಿಗೆ ಲಾಲಿತ್ಯವೂ ಅಗತ್ಯವಿದೆ. ಚಂದನದ ಪರಿಮಳ ದೈವಿಕ ಶಕ್ತಿಯನ್ನು ಆಕರ್ಷಿಸುತ್ತದೆ. ಸ್ನಾನದ ನೀರಿಗೆ ಚಂದನವನ್ನು ಸೇರಿಸಿದರೆ ದೇಹ ಮತ್ತು ಮನಸ್ಸು ಎರಡೂ ತಣಿವ ಅನುಭವಿಸುತ್ತವೆ. 7. ಅಕ್ಷತೆ, ಅಕ್ಷತಾ, ಟರ್ಮರಿಕ್ ರೈಸ್. ಅಕ್ಷತೆ ಶುಭ ಹಾಗೂ ಸಂಪತ್ತಿನ ಸಂಕೇತ. ಸ್ನಾನದಲ್ಲಿಯೂ ಸಹ ಅಕ್ಷತೆಯ ಬಳಕೆ ದೈವಿಕ ಶಕ್ತಿಯ ಆಕರ್ಷಣೆಗೆ ಸಹಾಯಕ. ಇದು ಶರೀರ ಮತ್ತು ಮನಸ್ಸಿಗೆ ಶುದ್ಧಿ ಮತ್ತು ಉತ್ಸಾಹ ನೀಡುತ್ತದೆ. 8. ಕಾಗೆಹುಳಿಯ ಎಲೆ, ಬೀಟಲ್ ಲೀವ್ಸ್. ಕಾಗೆಹುಳಿ ಎಲೆಗಳ ಶಕ್ತಿಶಾಲಿ ವೈದಿಕ ಮಹತ್ವವಿದೆ. ಪವಿತ್ರ ಹೋಮಗಳಲ್ಲಿ ಸಹ ಇದರ ಬಳಕೆ ಮಾಡಲಾಗುತ್ತದೆ. ಸ್ನಾನದ ನೀರಿಗೆ ಈ ಎಲೆ ಹಾಕಿದರೆ ನವ ಚೈತನ್ಯವನ್ನು ಉಂಟುಮಾಡುತ್ತದೆ. 9. ಲವಂಗ, ಏಲಕ್ಕಿ ಮತ್ತು ಜಾಯಿಕಾಯಿ, ಕ್ಲೋವ್, ಕಾರ್ಡಮಮ್ ಮತ್ತು ನಟ್ಮೆಗ್. ಈ ಎಲ್ಲಾ ವಸ್ತುಗಳು ದೇಹದ ಶುದ್ಧಿಗೆ, ಗಂಧದ ಶಕ್ತಿಗೆ ಹಾಗೂ ಶಕ್ತಿಯ ಚೈತನ್ಯಕ್ಕೆ ಕಾರಣವಾಗುತ್ತವೆ.
ಹನುಮಂತನನ್ನು ಸ್ಮರಿಸಿ ಈ ವಸ್ತುಗಳನ್ನು ಸ್ನಾನದ ನೀರಿಗೆ ಸೇರಿಸಿದರೆ ಶಕ್ತಿಯ ಹರಿವು ಉಂಟಾಗುತ್ತದೆ. 10. ಓಂ ರಾಮಾಯ ನಮಃ ಎಂಬ ಜಪದೊಂದಿಗೆ ಸ್ನಾನ. ಕೇವಲ ವಸ್ತುಗಳ ಮಾತ್ರವಲ್ಲ, ಸ್ನಾನದ ಸಮಯದಲ್ಲಿ ಓಂ ರಾಮಾಯ ನಮಃ ಅಥವಾ ಜೈ ಶ್ರೀರಾಮ್ ಎಂಬ ಜಪ ಮಾಡುವುದರಿಂದ ದೈವಿಕ ಶಕ್ತಿ ದೇಹದೊಳಗೆ ಹೀನಗೊಳ್ಳುತ್ತದೆ. ಇದು ಆತ್ಮಶುದ್ಧಿಗೆ ಅತ್ಯಂತ ಶ್ರೇಷ್ಠ ವಿಧಾನ. ಹನುಮಾನ್ ಜಯಂತಿಯಂದು ಈ ಕ್ರಮದಿಂದ ಲಾಭಗಳು. ದೈವಿಕ ಶಕ್ತಿ ಸೆಳೆದು ನಕಾರಾತ್ಮಕ ಶಕ್ತಿ ದೂರ ಮಾಡುತ್ತದೆ. ಆರೋಗ್ಯ, ಉತ್ಸಾಹ ಮತ್ತು ಧೈರ್ಯ ಹೆಚ್ಚಾಗುತ್ತದೆ. ಮನಸ್ಸಿಗೆ ಶಾಂತಿ ಹಾಗೂ ಭಯ ನಿವಾರಣೆ. ಆರ್ಥಿಕ ಸ್ಥಿತಿ ಸುಧಾರಣೆಗೆ ಸಹಕಾರ. ಕುಟುಂಬದ ಕಲ್ಯಾಣಕ್ಕೆ ಮತ್ತು ಬಾಧೆ ನಿವಾರಣೆಗೆ ಸಹಕಾರಿ. ಹನುಮಾನ್ ಜಯಂತಿಯಂದು ನಾವು ಕೇವಲ ಹಬ್ಬ ಆಚರಿಸಬಾರದು, ಬದಲಿಗೆ ಆ ದಿನವನ್ನು ಆತ್ಮಶುದ್ಧಿ, ಶರೀರ ಶುದ್ಧಿ ಹಾಗೂ ಮನಸ್ಸು ಬಲಗೊಳ್ಳುವ ದಿನವಾಗಿ ಮಾಡಬೇಕು. ಈ ದಿನ ಸ್ನಾನದ ನೀರಿಗೆ ಈ ಪವಿತ್ರ ವಸ್ತುಗಳನ್ನು ಸೇರಿಸಿ, ಭಕ್ತಿಯಿಂದ ಹನುಮಂತನನ್ನು ಸ್ಮರಿಸಿ ಸ್ನಾನ ಮಾಡಿದರೆ, ನಿಮ್ಮ ಜೀವನದಲ್ಲಿ ಆಧ್ಯಾತ್ಮಿಕ ಬೆಳವಣಿಗೆ, ಶಕ್ತಿ, ಧೈರ್ಯ ಹಾಗೂ ಸಂಪತ್ತು ತಾನೇ ಬರುತ್ತದೆ. ಈ ಹನುಮಾನ್ ಜಯಂತಿಯಂದು ನೀವು ಈ ವಿಧಾನಗಳನ್ನು ಅನುಸರಿಸಿ, ನಿಮ್ಮ ಜೀವನದ ಬದಲಾವಣೆಗೆ ನೀವು ತಾವೇ ಸಾಕ್ಷಿಯಾಗುತ್ತೀರಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಹನುಮಂತನ ಭಕ್ತರಿಗೆ ಶೇರ್ ಮಾಡಿ ಮತ್ತು ಹನುಮಾನ್ ಜಯಂತಿಯ ವಿಶೇಷ ವಿಚಾರಗಳಿಗಾಗಿ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಜೈ ಶ್ರೀರಾಮ್.